ನೀವೇನಾನ ಹಾಕಿದ್ರೆ ಖಾರದ ಪುಡಿನೂ ಅಂಥವೆಲ್ಲ ಮಾಡಬಾರ್ದು. ಅವಳು ಮಾಡ್ತಾಳೆ ಅಂತೇಳಿ ನಾವು ಮಾಡಬಾರ್ದು. ನೀನೇ ನಂಗೆ ಮಾಡ್ದಾ? ಹಾಂ, ಖಾರದ ಪುಡಿ ಹಾಕ್ತೆ? ಇಲ್ಲ ಋತು ಅಕ್ಕ, ನಾವು ಹಾಕಿಲ್ಲ, ನಿಜ ಹಾಕಿಲ್ಲ ನಾನು. ನಾನಲ್ಲ ಹಾಕಿರೋದು, ಯಾರು ಹಾಕಿರೋ ಗೊತ್ತಿಲ್ಲ. ಅದ್ಯಾಕೆ ಖಾರದ ಪುಡಿ ಹಾಕಿದ್ರು, ತೀಟೆ ಸೊಪ್ಪು ಹಾಕಿದ್ರು ಅಂತೇಳಿ ಏನೇನೋ ಹೇಳ್ತಾಳಲ್ಲ ಅಮ್ಮ, ಹೆಂಗೆ ಹೇಳ್ತಾಳೆ ಅಂತ. ಏನೇನೋ ಹೇಳ್ತಾಳಲ್ಲ. ಹಾಂ, ಅದೆಲ್ಲ ಯಾರು ಮಾಡ್ತಿದ್ದರು? ಯಾಕೋ ಒಂಥರ ಆಡ್ತಾ ಇದ್ದಾಳೆ ನಿಮ್ಮ ಚಿಕ್ಕಮ್ಮ.
ಏ, ಅದಕ್ಕೆ ತಲೆ ಕೆಟ್ಟೈತೆ ಋತು ಅಕ್ಕ, ಅದಕ್ಕೆ ಹಂಗೆ ಆಡ್ತೈತೆ.
ಅಯ್ಯೋ, ತಲೆ ಕೆಟ್ಟಿಲ್ಲ ಏನಿಲ್ಲ. ಅವಳಿಗೆ ಯಾರ ನಾನು ತಲೆ ಕೆಡಿಸ್ತಾಳೆ ನಿಮ್ಮ ಚಿಕ್ಕಮ್ಮ. ಏನಾನ ನಿಮ್ಮಮ್ಮ ಏನಾನ ಕಾಣಿಸ್ಕೊಂತ ಇರಬೇಕು. ಅದೇ ಹೇಳಿದ್ದೀನಿ, ಈ ಪಟು ಅವಳು ಸರಿಯಾಗಿ ಬುದ್ಧಿ ಕಲಿಸು ಶಾರದಾ ಅಂತ ಹೇಳಿ ಹೇಳಿದ್ದೀನಿ ಅಂತ ಹೇಳಿ ಬಸಣ್ಣ ಮಾಮ ಹೇಳ್ತಿತ್ತು. ಏನಾನ ನಿಮ್ಮಮ್ಮ ಏನಾನ ಕಾಡ್ತಾ ಇರಬೇಕು. ಭಯವಾಗುತ್ತಪ್ಪ. ನನಗೆ ಹಿಂಗಂದ್ರೆ ಭಯ ಆಗ್ತೈತೆ ಋತು ಅಕ್ಕ. ಭಯ ಪಡಬೇಡ, ಸುಮ್ಕಿರು. ನಿಮ್ಮನ್ನೇನು ಮಾಡಲ್ಲ. ನಿಮ್ಮಮ್ಮ ನಿನ್ನೇನು ಮಾಡುತ್ತೆ ಹೇಳು? ನಿನ್ನೇನು ಮಾಡಲ್ಲ. ಅವಳಿಗೆ ನಿಮಗೆ ಹಿಂಸೆ ಕೊಡ್ತಾ ಐತೆ ಅಂತೇಳಿ ಅವಳಿಗೆ ಬುದ್ಧಿ ಕಲಿಸ್ತಾ ಇರೋದು. ನಿನಗೆ ಹಿಂಸೆ ಕೊಡ್ತಾ ಇರೋದಕ್ಕೆ. ಏನೇಂದ್ರೂ ಭಯ ಆದಂಗೆ ಆಗ್ತೈತಿ. ಏ, ಭಯ ಪಡಬೇಡ, ನಿನಗೇನು ಆಗಲ್ಲ, ಸುಮ್ಕಿರು. ಅವಳು ನಿಮ್ಮ ಮ್ಯಾಲೆ ಹಿಂಗೆ ಆಡ್ತಾಳಲ್ಲ ನಿಮ್ಮ ಚಿಕ್ಕಮ್ಮ, ಅದಕ್ಕೆ ಇಷ್ಟು ದಿವಸ ಹೆದ್ರಿಕೆಂತಿದ್ರು ಅಂತ ಹೇಳಿ ಸುಮ್ಕಿದ್ಲು. ನಿಮ್ಮಮ್ಮ ಹಿಂಗೆ ಕಾಟ ಇಲ್ಲದಕ್ಕೋಸ್ಕರ ನಿಮ್ಮನ್ನು ಹಿಂಗೆ ಎದುರಿಸ್ತಾ ಇರೋದು. ನಿಮ್ಮಮ್ಮ ಹಿಂಗೆ ಕಾಟ ಇದ್ದಿದ್ರೆ ಅವಳು ಯಾವಾಗಲೂ ನಿಮ್ಮನ್ನು ಇಷ್ಟೊತ್ತಿಗೆ ಚೆನ್ನಾಗಿ ನೋಡ್ಕೊಂಡಿರೋಳು. ಈ ಬಸಣ್ಣ ಮಾಮ ಮಾಡಿರೋದು. ನಿಮ್ಮ ಅಮ್ಮಗೆ ಮುಂದಾಗಲೇ ಹೇಳೈತಿ, ಯಾರಿಗೂ ಕಾಣಿಸ್ಕೋಬೇಡ ನೀನು, ಯಾರಿಗೂ ಏನೋ ತೊಂದರೆ ಕೊಡಬೇಡ ಅಂತ ಹೇಳಿ ನಿಮ್ಮಪ್ಪ ಹೇಳಿರೋದಕ್ಕಾಗಿ ನಿಮ್ಮಮ್ಮ ಸುಮ್ಮನೆ ಐತಿ. ಅಷ್ಟೇ ಬಿಡತ್ತ ಅಂತ ಹೇಳಿ ನಿಮ್ಮ ಅಪ್ಪನ ಮಾತ ಮೀರಬಾರ್ದು ಅಂತ. ಬಸಣ್ಣನ ಮಾತ ಅಷ್ಟು ಚೆನ್ನಾಗಿ ಕೇಳೋದಂದ್ರೆ, ಗಂಡ ಅಂದರೆ ತುಂಬ ಇಷ್ಟ ಅಂತೆ ನಿಮ್ಮ ಅಮ್ಮಗೆ. ನಿಮ್ಮಪ್ಪ ಅಂದರೆ ಸಖತ್ತು ಇಷ್ಟಪಡೋದಂತೆ. ಅದಕ್ಕೇನೆ ಹಂಗೆ ನಿಮ್ಮಪ್ಪ ಹೇಳಿರೋ ಮಾತ ಮೀರಿಲ್ಲ ಇಷ್ಟು ದಿವಸ ಶಾರದಕ್ಕಯ್ಯ. ನಾನು ನೋಡಿಲ್ಲ, ಫೋಟೋದಾಗ ನೋಡಿದೆ. ನಿಮ್ಮ ಅಪ್ಪ ತೋರಿಸ್ತು ಎಷ್ಟು ಚೆನ್ನಾಗೈತೆ ಅಂತೇಳಿ ಇವಾಗಿನ ತೋರಿಸ್ತು. ಬಾ ಬಸವಣ್ಣಮ್ಮ, ಯಾಕೆ ಕಣ್ಣೀರು ಹಾಕ್ತೀಯ ಬಾ. ಯಾಕೆ ಸುಮ್ಮನೆ ನೀನು ಕಣ್ಣೀರು ಹಾಕ್ತೀಯ? ಯಾಕೆ ಬೇಜಾರಾಗ್ತೀಯ? ಬಾ ಇಲ್ಲಿ, ನಾನು ಹೇಳೋದ ಕೇಳು. ಸುಮ್ಮನೆ ಅವಳನ್ನ ಮನೆಯಿಂದ ಹಸಿಕ್ ಹಾಕು. ಹಾಕ್ತೀನಿ ಅಂತ ಹೇಳಿದೀಯ ತಾನೆ? ಸುಮ್ಮನೆ ಹಸಿಕ್ ಕಳಿಸು.
ತೋ ಕಳಿಸ್ತೀನಮ್ಮ, ಕಳಿಸ್ತೀನಿ, ಕಳ್ಸೋಕ್ಕೇನಲ್ಲ. ಆದರೆ ನನಗೆ ಯಾರು ಮಾಡಿರ್ತಾರೆ ಅಂತ ಹೇಳಿ ಒಂದೊಂದು ಸತಿ ಯೋಚನೆ ಮಾಡೋಂಗಾಗುತ್ತೆ ಅಷ್ಟೇ. ಇವಾಗ ಹೆಂಗೆ ಬಿಡತ್ತೆ ಅಂತಾಳ ಅನ್ನತ್ತ ಇದ್ದಾಳೆ, ಹೆಂಗ ಗಲಾಟೆ ಮಾಡಿ ನೀ ಬಿಡತ್ತ ಅತ್ತ ಅಮ್ಮಂಗೆ ಆಗುತ್ತೆ.
ಥೋ, ಹೆಂಗಾಗುತ್ತೆ ಕಳಿಸು. ನಾವು ಇರ್ತೀವಿ ಅಕ್ಕಪಕ್ಕದಾಗೆ, ನೋಡ್ಕೊಂತೀವಿ. ಹೆಂಗ ಸಾರು ಪಾರು ಯಾತನ ಕೊಡ್ತೀವಿ. ಇವಳು ಮಾಡೋದು ಕಲ್ತ್ಕೊಂತಾಳೆ. ಎಲ್ಲ ನಾ ಕಲಿಸ್ತೀನಿ ಬೇಕಾದ್ರೆ, ನಾನೆಲ್ಲ ಹೇಳ್ಕೊಡ್ತೀನಿ. ಈ ಪಟೇನು 8ನೇ ಕ್ಲಾಸ್ಗೆ ಹೋಗ್ತಾಳೆ, ಎಲ್ಲ 8ನೇ ಕ್ಲಾಸ್ಗೆ ಅಡುಗೆ ಸೊಪ್ಪು ಎಲ್ಲ ಮಾಡ್ದೇನಪ್ಪ. ಹೆಣ್ಮಕ್ಳು ಎಲ್ಲ ಮಾಡೋದು ಕಲಿತಾರೆ. 8ನೇ ಕ್ಲಾಸ್ ಅಂದಮೇಲೆ ಎಲ್ಲ ಮಾಡ್ತಾಳೆ. ಈ ಪಟೇನ್ ಇವಳೇನು ಅನ್ನ ಮಾಡ್ತಾಳೆ ಗನ್ವಾಗಿ ಎಲ್ಲನ ಕಲ್ಸಿರ ಎಲ್ಲ ಕಲಿತಾಳೆ. ನಾನೆಲ್ಲ ಹೇಳ್ಕೊಡ್ತೀನಿ, ತಿಂಡಿ ಅಡುಗೆ ಮಾಡೋದೆಲ್ಲ ಹೇಳ್ಕೊಡ್ತೀನಿ. ಕಲ್ತ್ಕೊಂಬ್ಲೇಳು, ಚೆನ್ನಾಗಿರ್ಲಿ. ಕಳಿಸು ಸುಮ್ಮನೆ ಒಂದು 2 ದಿನ ಕಳಿಸಿದ್ರೆ ಈ ಹುಡುಗಿನೂ ಕಲಿತೈತೆ, ಅವಳಿಗೂ ಬುದ್ಧಿ ಬರುತ್ತೆ. ಸುಮ್ಮನೆ ಕಳಿಸು ಬಸಣ್ಣ ಮಾಮ. ನಿನ್ನ ಮನೆಯಿಂದ ಹಸಿ ಕಳಿಸ್ತೀನಿ ಅಂತ ಹೇಳಿ ನೀನು ಜೋರು ಮಾಡಿ ಸುಮ್ಮನಾದರೆ ಅಷ್ಟೇನೆ. ನಾವು ಹೆಂಗ ನೋಡ್ಕೊಂತೀವಿ, ನಾವೇ ಇದೀವಿ. ಸಾರು ಪಾರು ಯಾವ ಥರ ಕೊಡ್ತೀವಿ. ನಾವೇ ನಮ್ಮ ಕೆರೆಗಳಾರಿನ ಕೇಣಿ ಸೊಣಿ ಮಾಡೋ ಅಂತಾರೋ ಯಾರೂ ಇಲ್ಲ. ಈಗ ಯಮ್ಮ ಒಬ್ಳೇನಿ.
ಯಾರು ಅಂತಾರೆ ಇಲ್ವೇ ಇಲ್ಲ. ಎಷ್ಟು ಕಷ್ಟ ಸುಖಕ್ಕೆ ಆಗ್ತಾರೆ, ಹೆಂಗೆ ನೋಡ್ಕೊಂತಾರೆ. ಅಕ್ಕಪಕ್ಕದಾಗಿದ್ಮೇಲೆ ಯಾರಾದರೂ ಹಾಗೆ ಆಗ್ತಾರೆ. ಅದಕ್ಕೇ ನಾವೆಲ್ಲ ಹೆಂಗ ನೋಡ್ಕೊಂತೀವಿ. ಇವಳು ಹೆಂಗ ಕಲ್ತ್ಕೊಂತಾಳೆ, ಎಲ್ಲ ತಂದು ಹಾಕೊಂಡು ಮೆಲ್ಲಕ್ಕೆ ಎಲ್ಲ ಮಾಡೋದ ಕಲ್ತ್ಕೊಂತಾಳೆ. ನಾನೆಲ್ಲ ಕಲಿಸ್ತೀನಿ, ಹಿಂಗೆ ಹಿಂಗೆ ಮಾಡಮ್ಮ ಅಂತ ಹೇಳಿ ಎಲ್ಲ ಹೇಳ್ಕೊಡ್ತೀನಿ.
ನಮಗೆ ಒಂದೊಂದು ಸತಿ ಮುದ್ದೆ ನೋಡ್ಕೊಂಡ್ರೆ ಈಗ ನಾವು ಹೊಲ್ತಾಗ ಬದುಕು ಮಾಡೋರು ನಮಗೆ ಮುದ್ದಿರ್ಬೇಕು ಕಣಮ್ಮ. ಮುದ್ದಿಲ್ಲ ಅಂದರೆ ಕೈ ಕಾಲೆಲ್ಲ ಸುಸ್ತಾಗ್ತವೆ, ಚಲ್ಕೆ ತಗೊಂಡು ಹೊಲ್ದಾಗೆ ಕೊಚ್ಚಕ್ಕಾಗಲ್ಲ, ಯಾತು ಮಾಡೋಕ್ಕಾಗಲ್ಲ, ಒಂದು ಏನೇನು ಮಾಡೋಕ್ಕಾಗಲ್ಲಮ್ಮ. ಮುದ್ದಿರ್ಬೇಕು ನಮಗೆ. ಮುದ್ದಿದ್ರೇನೆ, ಮುದ್ದಿಲ್ಲ ಅಂದ್ರೆ ಕೈ ಕಾಲೆಲ್ಲ ಸುಸ್ತಾಗ್ಬಿಡ್ತವೆ, ಯಾಕೆ ಬದುಕು ಮಾಡೋಕ್ಕಾಗಲ್ಲ. ಹೊಲ್ದಾಗ ಬದುಕು ಮಾಡೋರಿಗೆ ಮುದ್ದಿರ್ಬೇಕು, ಮುದ್ದಿದ್ರೇನೆ. ಇಲ್ಲಾಂದರೆ ಒಂಥರ ತಲೆ ಎಲ್ಲ ತಿರುಗ್ದಂಗೆ ಆಗುತ್ತೆ, ಮೈ ಕೈಯೆಲ್ಲ ನೋವು, ಈ ಅನ್ನ ಯೋಟು ಉಂಡ್ರೂ ಸಮಾಧಾನ ಆಗಲ್ಲ ಕಣಮ್ಮ ನಮಗೆ. ಮುದ್ದಿರಬೇಕು. ಇಲ್ಲಾಂದರೆ ಚಲ್ಕೆ ತಗೊಂಡು ಬದುಕು ಮಾಡೋರ್ಗೆ ಅವೆಲ್ಲನ ಆಗಿ ಬರಲ್ಲ ಕಣಮ್ಮ, ಆಗಿ ಬರಲ್ಲ. ಅದಕ್ಕಾಗಿನ ನಾನು ಹೇಳ್ತಾ ಇದ್ದೀನಿ. ನೋಡಮ್ಮ, ಅದೇನು ಮಾಡ್ತೀಯೋ ಗೊತ್ತಿಲ್ಲ ಋತಮ್ಮ, ಹೆಂಗ ನೀನು ಮಾತು ಕೇಳ್ತೀನಿ, ನೀನು ಹೇಳ್ದಂಗೆ ಕೇಳ್ತೀನಮ್ಮ ನಾನು.
ಕಳಿಸು ಬಸಣ್ಣಯ್ಯ ಸುಮ್ಮನೆ ಹಸಿಕೆ. ನಿನ್ನ ಮನೆಯಿಂದ ಹಸಿ ಕಳಿಸಿದ್ರೇನೆ ಮತ್ತೆ ಅವಳಿಗೆ ಬುದ್ಧಿ ಬರೋದು, ಇಲ್ಲಾಂದರೆ ಬುದ್ಧಿ ಬರಲ್ಲ. ನೀನು ತಿಳ್ಕೊಂಡಿದ್ಯಾ ಅವಳು ಹೋದ್ರೆ ನನಗೆ ಮುದ್ದೆ ಮಾಡಿಕರೆ ಯಾರು ಇಲ್ಲ ಅಂತ. ಹೀಗೆ ಹೋಗಾಗಣನೆ ಮಾಡ್ತಾಳೆ. ಎಲ್ಲನ ಬದುಕು ಮಾಡೋದು ಎಲ್ಲ ಅವಳೇ ಕಲ್ತವಳೆ, ಎಲ್ಲ ಕಲ್ತು ಅವಳು ಏನಿಲ್ಲ. ಎಲ್ಲನ ಚೆನ್ನಾಗಿ ಬದುಕು ಮಾಡೋದು ಕಲ್ತವಳೆ, ಏನಿಲ್ಲ, ಎಲ್ಲ ಹೆಂಗೆ ಮಾಡ್ತಾಳೆ. ನೀನೇನು ತಲೆ ಕೆಡಿಸ್ಕೋಬೇಡ. ಒಳ್ಳೆ ಹುಡುಗಿ ಮಾಡಿಕ್ತಾಳೆ, ಮನೆ ಉಳ್ದು ಬದುಕೇನ ಅವಳೇನ ಅಷ್ಟೇನೆ. ಹೆಂಗಾತಾಗ ಇಲ್ಲಿ ಋತು ಬೇರೆ ಇರ್ತಾಳೆ, ಅವಳು ನೋಡ್ಕೊಂತಾಳೆ, ನಾವು ಅಕ್ಕಪಕ್ಕದಾಗಿರ್ತೀವಿ. ಯಾತನ ಬರಲಿಲ್ಲ ಅಂದರೆ ಹೇಳ್ಕೊಡ್ತೀವಿ, ಮಾಡ್ಕೊಂಡಿರ್ಲಿ ಅವಳು ಅಷ್ಟೇ. ನಾವು ಒಳ್ಳೆ ತಂದಿನ ಚೆನ್ನಾಗಿರಲಿ ಅಂತ ಬಯಸ್ತೀವಿ. ಹೆಂಗ ಚೆನ್ನಾಗಿದ್ರೆ ಸಾಕತ್. ಇನ್ನೇನು ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ಕಳಿಸು ಅವಳು ಒಂದೆರಡು ದಿನ ಹಸಿಕೆ. ಮನೆಯಿಂದ ಹಸಿ ಕಳಿಸ್ತೀನಿ ಹಸಿ ಕಳಿಸ್ತೀನಿ ಅಂತ ಬೆಳಗ್ಗೆಯಿಂದ ಗಲಾಟೆ ಮಾಡಿ ಇವಾಗ ಕಳಿಸ್ಲಿಲ್ಲ ಅಂದರೆ ಅವಳ ಎದುರು ಸಾದ್ರ ಆಗ್ತೀನಿ ನೀನು. ಹಸಿಗೆ ಹೊರ ಕೇಳಿ ಹೇಳ್ತೀನಿ, ಹೊರಕ್ಕೆ ಹೋದ್ರೆ ಬುದ್ಧಿ ಬರೋದು ಅವಳಿಗೆ. ನಮ್ಮ ಅಣ್ಣರ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಡ್ತಾಳಲ್ಲ, ಗೊತ್ತಾಗುತ್ತೆ. ಹೋಗಿ ಒಂದೆರಡು ದಿನ ಇದ್ದರೆ ಏನು ಅದ್ರ ಕಷ್ಟ ಅಂತೇಳಿ ಅನ್ಭವಿಸೋರಿಗೆ ಗೊತ್ತು. ಹೋಗಿ ಗಂಡನ ಮನೆಗೆ ಗುದ್ದಾಡ್ಕೊಂಡು ತವ್ರ ಮನೆಗಿದ್ದು ಕಷ್ಟ ಸುಖ ಅನ್ಭವಿಸ್ಕೊಂಡು ಬಂದಿರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ.
ಮತ್ತೆ ಒಂದೊಂದ್ಸತಿ ನೆನೆಸ್ಕೊಂಡ್ರೆ ಕಳ್ಸೋಣ ಅಮ್ಮಂಗಾಗುತ್ತೆ ನನಗೀಗ. ಶಾರದನ ಫೋಟೋ ನೋಡಿ ಕಣ್ಣ ನೀರು ಬಂದ್ವು ಕಣಮ್ಮ, ಏನು ಮಾಡೋಣ. ಒಂದು ಸರ್ಸ್ಕೊಂಡು ಬಂದಿದ್ದೀನಿ, ನಮ್ಮ ಶಾರದ ಇದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ, ಯಾಕೆ ಶಾರದ ಹಿಂಗೆ ಮಾಡಿದೆ ಅಂತೇಳಿ ಕಣ್ಣ ನೀರು ಬಂದ ಫೋಟೋ ನೋಡ್ತಿದ್ದಂಗೆ. ಕೇಳು ಋತಮ್ಮನ, ಋತಮ್ಮ ನೋಡಿ ಎಂಥ ಸೆನಕೈತೆ ಬಸಣ್ಣಯ್ಯ ಅಂತ. ಅವಳಿದ್ದಿದ್ರೆ ಇವತ್ತು ನಾನು ಭಾಳ ಬಂಗಾರ ಆಗೋದು. ಹೇಳ್ಬಾರ್ದು ಇವತ್ತು ನಾನು ಹೆಂಗಿರ್ತಿದ್ದೆ ಅಂದರೆ ಅವಳು ಇದ್ದಿದ್ರೆ ಹಂಗಿರ್ತಿದ್ದೆ. ಏನು ಮಾಡ್ತಿ, ದೇವ್ರಂಬ ನಾವು ಹಂಗಿರೋದ್ಕೇನೆ ಅವ್ನಿಗೆ ಸಹಿಸ್ಕೊಂಬಕ್ಕಾಗ್ಲಿಲ್ವೋ ಏನೋ, ಏನೋ ಒಂದು ಮಾಡಿಬಿಟ್ಟ. ಥೂ, ದೇವ್ರಂಬ ನಿಂತದ್ದು ಮಾಡಬಾರ್ದು ಯಾರಿಗೆ ಆಗಲಿ. ನಾನಂತೂ ಎಷ್ಟು ಬೈಕೇಣೆ ಅಂದರೆ ದೇವ್ರಿಗೆ, ಏನು ನಾನು ಯಾರಿಗೆ ಮೋಸ ಮಾಡಿದ್ದೀನಿ, ಯಾರಿಗೆ ಅನ್ಯಾಯ ಮಾಡಿದ್ದೀನಿ ಅಂತ ನನಗೆ ಹಿಂಗೆ ಮಾಡಿದೆ ನೀನು ಅಂತ ಹೇಳಿ ಚೆನ್ನಾಗಿ ಬೈಕೊಂಡಿದ್ದೀನಿ. ಏನು ಮಾಡ್ತೀವಿ ಹೇಳೋ ಅಮ್ಮ. ನಾನು ಏನು ಹೆಂಗೆ ಇದ್ರೂ ಕಷ್ಟ ಇವಾಗ. ಅವಳ ತಗೆ ಅಲ್ಲ ಚೆನ್ನಾಗಿರ್ತೀನಿ ಅಂತ ಹೇಳ್ತಾಳೆ, ಆದರೆ ಇಂಥ ಮಾಡಿರೆ ಯಾರು ಸಹಿಸ್ಕೊಂತಾರೆ ಹೇಳು. ಏನು ಮಾಡೋದಮ್ಮ. ನಮ್ಮ ಶಾರದ ಇದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ನಾನು ನನ್ನ ಶಾರದಾಗ ಅದೇ ಹೇಳೋದು, ನೀನು ಯಾಕೆ ಹೋದೆ ಯಾಕೆ ಹೋದೆ ಅಂತ.
ಹೇಳಿಲ್ವೇ ಧೈರ್ಯವಾಗಿದ್ದು, ನಿನ್ನ ಧೈರ್ಯ ಕಳ್ಕೊಬಾರ್ದು. ಇನ್ನು ಆಗೋದಾಗ್ಬಿಟ್ಟೈತೆ. ನೀನು ಎಷ್ಟೇ ಹತ್ತು ಕರೆದ್ರೆ ಏನು ಬರಲ್ಲ ಅವ್ರು ವಾಪಸ್ಸು. ಇನ್ನು ನೀನು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು, ಅವು ಹುಡುಗರನ್ನು ಚೆನ್ನಾಗಿ ನೋಡ್ಕೋಬೇಕು, ಆ ಹುಡುಗರ ಮಕ ನೋಡ್ಬೇಕು ನೀನು ಅಂತ ನಾನು ಹೇಳಿಲ್ವೇ ಬಸಣ್ಣ ಮಾಮ ನಿನಗೆ? ಹಾಂ, ಆ ಹುಡುಗರಿಗಾಗಿ ನೀನು ಚೆನ್ನಾಗಿರ್ಬೇಕು. ಅವಳ ಬಗ್ಗೆ ನೀನು ಯೋಚನೆ ಮಾಡಬೇಡ, ಅವಳ್ದೇನು ಲೆಕ್ಕಕ್ಕೆ ಇಕ್ಕೇಬೇಡ ಅಷ್ಟೇ. ಅವಳ ಮನೆಯಿಂದನ ಹಸಿ ಕಳಿಸ್ಬಿಡು. ಹಸಿ ಕಳ್ಸಿದ್ ಗೊತ್ತಾಗುತ್ತೆ.
ಇವಾಗ ನನಗೆ ಊಟದ್ದೇ ಚಿಂತೆ ಕಣಮ್ಮ, ಮುದ್ದೆದೆ ನನಗೆ ಹೊಲ್ದಾಗೆ ಬದುಕು ಮಾಡೋನ್ಗೆ ಮುದ್ದೆದೇ ಚಿಂತೆ. ಅದಕ್ಕೆ ಮನೆಯಿಂದ ಆಚೆಗೆ ಹಾಕ್ತೀನಿ, ಅವಳನ್ನ ಹೊರಕ್ಕೆ ಹೋಗು ಅಂತ ಹೇಳ್ತೀನಿ.
ಊಟದ ಬಗ್ಗೆ ಮಾತ್ರ ನೀನು ಚಿಂತೆ ಮಾಡಬೇಡ ಬಸಣ್ಣ ಮಾಮ. ಹಾಂ, ಯಾರನಾತ್ ಇವಾಗೇನು ಊಟಕ್ಕೆ ಇಕ್ಕಕ್ಕೇನು ನಾನೇನು ಯೋಚನೆ ಮಾಡಲ್ಲ. ಆದ್ರೆ ನಿನ್ನ ಮಗಳು ದೊಡ್ಡಳಾಗ್ಯವಳೆ, ಅವಳಿಗೆ ನೀನೇನು ಹೇಳ್ಕೊಡೋ ಅಂಥದ್ದೇನಿಲ್ಲ. ಅವಳೆಲ್ಲನ ಇಲ್ಲೋಡು ಪ್ರತಿಯೊಂದು ಕೆಲಸನೂ ಮಾಡ್ತಾಳೆ, ಎಲ್ಲ ಮಾಡೋದು ಕಲ್ಕೊಂಡಾಳ. ಅವಳ ಬಗ್ಗೆ ನೀನು ಚಿಂತೆ ಮಾಡಬೇಡ. ನಾನೆಲ್ಲ ಮಾಡ್ತೀನಿ ಬಿಡಪ್ಪ, ಮುದ್ದೆ ಮಾಡೋದು ಎಲ್ಲ ಕಲಿತೀನಿ ನಾನು. ನಮ್ಮ ಅಮ್ಮಣಿ ಅಲ್ಲಿ 8ನೇ ಕ್ಲಾಸ್ಗೆ ಎಲ್ಲ ಅಡುಗೆ ಸೊಪ್ಪು ಮಾಡೋದೆಲ್ಲ ಕಲ್ತಿತ್ತು. ಸಾರು ಎಂತ ಚೆನ್ನಾಗಿ ಮಾಡೋದು. ಈಗಲೂ ಮಾಡೋದೆಲ್ಲ ಕಲ್ತ್ಕೊಂಡೈತಿ. ಸಣ್ಣ ಹುಡುಗಿನಂಗೆ ದೊಡ್ಡ ಹುಡುಗಿನಂಗೆ ನಮ್ಮ ಅಮ್ಮಣಿ. 8ನೇ ಕ್ಲಾಸ್ಗೆ ಹೆಂಗೆ ಮಾಡೋದು ಕಲ್ತಿದ್ರು. ಕಲಿತಾರೆ ಈಗಿನ ಹುಡುಗರು ಏನಪ್ಪ. ಇವಾಗ ಒಂಥರ ಜಾಸ್ತಿ ಒಂಥರ ಕಂಪ್ಯೂಟರ್ ಇದ್ದಂಗೆ ಈಗಿನ ಮಕ್ಕಳು. ಹೆಂಗನತ್ ಕಲ್ತು ಬಿಡ್ತಾರೆ. ನೀನು ಇವಳು ಕಲಿಯಲ್ವೇ ಗಾಗ, ಕಲ್ತೆ ಕಲಿತಾಳೆ ಬಿಡು. ತಲೆ ಕೆಡಿಸ್ಕೊಬೇಡ, ಏನೇಂದ್ರೂ ಮಾಡ್ಕೊಂಡು ಹೋಗ್ತಾಳೆ. ತಲೆ ಕೆಡಿಸ್ಕೊಂಡ್ರೆ ನಿನಗೆ ಬಾ ತಲೆ ಕೆಡ್ಸಿ ಸುಮ್ಮನೆ ಹಸಿ ಕಳಿಸಿ ಹೇಳ್ತೀನಿ. ಇಷ್ಟೊತ್ತಿನ ತಕ ಹಾರಾಡ್ದ ನೋಡಿ ಬರಲಿಲ್ಲ ಅಂತಾಳೆ, ಅದನ್ನು ಅಂತಾಳೆ, ಮನೆಯಿಂದ ಹಸಿ ಕಳಿಸ್ತೀನಿ ಅಂತ ಹಾರಾಡ್ದ ಅಂತ ಅಂತಾಳೆ ಅವಳು.
ಸರಿ ಅಮ್ಮ ಆಯ್ತಳ, ಹಸಿಗೆ ಹೋಗ್ಬಾ ಅಂತೇಳಿ ಹಸಿ ಎಳಿತೀನಿ, ದರ ದರ ಹೊರಕ್ಕೆ ಇಟ್ಕೊಂಡು ಎಳಿತೀನಿ, ಹೊರಕ್ಕೆ ಹಾಕ್ತೀನಿ, ಬಿಡಲ್ಲ ಅವಳನ್ನ. ಹೊರಕ್ಕೆ ಹಾಕೋದು ನಾನು. ಏನು ಮಾಡೋಣ ನನಗೆ ಇಲ್ಲಡಮ್ಮ, ಅವಳು ಮಾಡೋದಕ್ಕೆ ಸರಿಯಾಗಿ ಇದು ಮಾಡೋಣ ಅಮ್ಮಂಗಾಗುತ್ತೆ. ಒಂದೊಂದ್ಸತಿ ಮುದ್ದೆ ನೆನೆಸ್ಕೊಂಡ್ರೆ ಒಂದು ಊಟ ಮುದ್ದಿಲ್ಲ ಅಂದ್ರೆ ಅವಾಗ ಗೊತ್ತಾಗುತ್ತೆ ಅವಳು ಬೆಲೆ ಅಮ್ಮಂಗಾಗುತ್ತೆ. ಮುದ್ದೆ ಮಾಡೋರಿಲ್ಲ ಅಂದರೆ ನೋಡಪ್ಪ ಅವಳು ಇದ್ದಿದ್ರೆ ಹಂಗೆ ಮಾಡಿಕೊಳ್ಳಲ್ಲ ಅಮ್ಮಂಗೆ ಆಗುತ್ತೆ. ನನಗೆ ಆವಾಗ ಗೊತ್ತಾಗುತ್ತೆ ಕಣಮ್ಮ. ಸಿಟ್ಟಿನಾಗ ಏನೋ ಮಾತಾಡ್ಬಿಡ್ತೀನಿ ಮುದ್ದಿಲ್ದಂಗೆ ಆದಾಗ. ನನಗೆ ಯಾವ್ದಾಗ ಬೇಡ ಮುದ್ದಿರ್ಬೇಕು. ಅದೇ ನನಗೆ ಬೇಕಾಗೋದು, ಒಂದು ಚೆಂಡು ಮುದ್ದೆ ಒಂದಿಟ್ಟು ಅನ್ನ. ನನ್ನ ಮಕ್ಕಳಿಗೂ ನನಗೊಂದಿಟ್ಟು ಮುದ್ದೆ ಮಾಡಿ ಕರೀದ್ರೆ ಅಷ್ಟೇ ಸಾಕು ಕಣಮ್ಮ. ನಾನು ಇನ್ಯಾವುದೋ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ, ಅವಳು ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಅಂತೀನಿ ಮುದ್ದಿಗಾಗಿನ. ಆವಾಗ ಅದಕ್ಕೆ ಮತ್ತೆ ಮದುವೆ ಆಗಿದ್ದು ನನಗೆ ಮುದ್ದೆ ಮಾಡಿ ಕರಿಲ್ಲ ಅಂತಲೇ ನಾನು ಮದುವೆ ಆಗಿದ್ದು. ಏನು ಮಾಡೋಣ. ಹಿಂಗೆ ನಮ್ಗೆ ಒಟ್ಟು ಹೋಟ್ಲಗಳು ಪಟ್ಲಗಳು ಸರ್ ಬರಲ್ಲ, ಹೋಟ್ಲಕ್ಕೆ ಹೋದ್ರೆ ಉಂಬಕ್ಕೆ ಸರ್ ಬರಲ್ಲ ನಮಗೆ. ದಿನ ಎಲ್ಲಿ ಹೋಟ್ಲಗಳು ತುಂಬಕ್ಕಾಗುತ್ತಮ್ಮ? ನಮ್ಮಂಥ ರೈತರಿಗೆ ಮನೆ ಊಟನೇ ಚೆಂದ, ಹೋಟ್ಲು ಊಟ ಉಂಬಕ್ಕೆ ಸರ್ ಬರಲ್ಲ. ಯಾರನ ಎಲ್ಲ ಕೂತ್ಕೊಂಡು ಅಲೆದಲ್ಲೇನೆ ಎಲ್ಗಾನ ಹೋಗ್ಕೊಂಡು ಫ್ಯಾಕ್ಟ್ರಿಗಳ್ಗೆ ಆಫೀಸ್ಗಳಿಗೆ ಹೋಗ್ತಾರಲ್ಲ ಅಂಥವ್ರಿಗೆ ಅಷ್ಟೇನೆ ಹೋಟ್ಲುಗಳ್ದು ಊಟ. ನಮ್ಮಂಥವ್ರಿಗೇನೋ ಒಳ್ಳೆಗಳವ್ರಿಗೆ ಹೊಲ್ದಾಗ ಬದುಕು ಮಾಡೋರಿಗೆ ಹೋಟ್ಲುಗಳ್ದು ಊಟ ಏನು ಇಳ್ಸಲ್ಲ. ಹೋಟ್ಲುಗಳ್ದು ಊಟ ಉಂಡುಬಿಟ್ರೆ ಅಷ್ಟೇನೆ. ನಮಗೇನೋ ಸೆಲ್ಕೆ ತಗೊಂಡು ಬಿಗ್ಗೆ ಬದುಕು ಮಾಡೋಕ್ಕಾಗಲ್ಲ ಹೋಟ್ಲುಗಳ್ದು ಊಟ ಉಂಡ್ರೆ. ನಿಮ್ಗೆ ಏನಂದ್ರೆ ನಮ್ಮ ಮನೆಗಳದ್ದು ಮಾಡಿರೋದು ಅನ್ನ ಮುದ್ದೆ ಸಾರು ಆಗ್ಬೇಕು ನಮಗೆ.
ಅದೇ ಮತ್ತೆ ಹೊಲ್ತಕ್ಕೆ ಬದುಕು ಮಾಡೋರ್ಗೆ ಆಗಲ್ಲ. ಸುಮ್ಕೆ ನಾವೆಲ್ಲ ನೋಡ್ಕೊಂತೀವಿ, ಹಸಿ ಕೇಳಿ ಸುಮ್ಮನೆ ಹೋಗಿ ಅಷ್ಟೇ. ಊಟದ ಬಗ್ಗೆ ಚಿಂತೆ ಮಾಡಬೇಡ ನೀನು.
ಊಟದ ಬಗ್ಗೆನೇ ನನಗೆ ಚಿಂತೆ ಇವಾಗ, ಅವಳನ್ನ ಹೊರಕ್ಕೆ ಹಾಕಿರ ಹೆಂಗಪ್ಪ ಅಂತ. ಅದಕ್ಕೇ ನೆನೆಸ್ಕೊಂಡು ಹೇಳ್ತಿದ್ದೆ ನಾನು, ಶಾರದನ್ನ ಬಂದ್ರತು ಸಮಾಧಾನ ಮಾಡ್ತು, ಮನೆಯಿಂದ ಹಸಿ ಕಾಕೋ ಅವಳು ಬುದ್ಧಿ ಕಲ್ತ್ಕೊಂಬ್ಲಿ ಅಂತ ಹೇಳ್ತೈತೆ. ಅವಳನ್ನ ಹಸಿ ಕೇಳಿತೀನಿ, ಬಿಡಲ್ಲ. ಹಸಿ ಕೇಳ್ದೆ ಹೇಳ್ತೀನಿ ನಾನು. ನೋಡ್ತಾ ಇರ್ರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.